ನಮಸ್ಕಾರ ಸ್ನೇಹಿತರೆ, ಜನರ ಸಹನೆಗೂ ಒಂದು ಮಿತಿ ಇರುತ್ತೆ. ಅದರ ಕಟ್ಟೆ ಒಡೆದ್ರೆ ಏನೆಲ್ಲ ಅನಾಹುತ ಆಗುತ್ತೆ ಅನ್ನೋದಕ್ಕೆ ದಿಲ್ಲಿಯ ರಿಸಲ್ಟ್ ಒಂದು ಲಿವಿಂಗ್ ಎಕ್ಸಾಂಪಲ್. ದಿಲ್ಲಿನಲ್ಲಿ ಒಟ್ಟು ಹತ್ತತ್ರ ಹದಿಮೂರು ಪರ್ಸೆಂಟ್ ನಷ್ಟು ಮುಸಲ್ಮಾನ್ ಓಟ್ಗಳಿದಾವೆ. ಒಟ್ಟು ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹನ್ನೊಂದರಲ್ಲಿ ಮುಸ್ಲಿಂ ಓಟಿಗರೇ ನಿರ್ಣಾಯಕ. ಅದರಲ್ಲಿ ಬಿಜೆಪಿ ಗೆದ್ದಿರೋದು ಬರೋಬ್ಬರಿ ನಾಲ್ಕು ಕ್ಷೇತ್ರಗಳು. ಆಮ್ ಆದ್ಮಿ ಪಕ್ಷ ಏಳು ಕ್ಷೇತ್ರಗಳಲ್ಲಿ ಜಯಗಳಿಸಿದೆ. ಇದನ್ನು ನೋಡಿ ಸಾಕಷ್ಟು ಜನ ಏನಂತ ವಿಶ್ಲೇಷಣೆ ಮಾಡ್ತಾರೆ, ಮುಸ್ಲಿಂ ಓಟ್ಗಳು ಬಿಜೆಪಿಗೆ ಬಿದ್ದಿದ್ರಿಂದ ಬಿಜೆಪಿ ನಲವತ್ತೆಂಟು ಸೀಟ್ಗಳನ್ನ ಪಡೀತು ಅಂತ. ಆದ್ರೆ ಇದರ ಲೆಕ್ಕಾಚಾರ ಬೇರೆನೆ ಇದೆ. ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಏನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಅದರ ಬಗ್ಗೆ ಸಾಕ್ಷಿ ಸಮೇತ ಹೇಳ್ತೀನಿ ಕೇಳಿ. ಮುಸ್ತಾಫಾಬಾದ್ ನಂತಹ ಅತಿ ಹೆಚ್ಚು ಮುಸ್ಲಿಂ ಇರ್ತಕ್ಕಂತಹ ಮುಸ್ಲಿಂ ಬಾಹುಳ್ಯ ಕ್ಷೇತ್ರ, ಅಲ್ಲಿ ಗೆದ್ದಿರೋದು ಯಾರು? ಬಿಜೆಪಿಯ ಮೋಹನ್ ಬಿಷ್ಟ್. ಗೆದ್ದ ಸಂಭ್ರಮದಲ್ಲಿ ಮೋಹನ್ ಬಿಷ್ಟ್ ಏನ್ ಹೇಳಿದ್ದಾರೆ ಗೊತ್ತಾ? ದಿಲ್ಲಿಯ ಮುಸ್ತಾಫಾಬಾದ್ ಹೆಸರನ್ನ ಬದಲಾವಣೆ ಮಾಡಿ ಶಿವಪುರಿ ಅಂತ ಇಡಲಾಗುವುದು ಅಂತ. ಎಲ್ಲ ಡೋಂಗಿ ಜಾತ್ಯತೀತವಾದಿಗಳು ಏನ್ ಹೇಳ್ತಾರೆ, ಮುಸ್ತಾಫಾಬಾದ್ ಅಲ್ಲಿ ಬಿಜೆಪಿ ಗೆದ್ದಿದ್ದು ಮುಸ್ಲಿಮರ ಓಟಿಂದ ಅಂತೆ. ಇದು ನಿಜವೇ ಆಗಿದ್ರೆ ಅಂತರ ಅತಿ ಕಡಿಮೆ ಅಂತರದಲ್ಲಿ ಗೆಲ್ಲಬೇಕಾಗಿತ್ತು. ಆಮ್ ಆದ್ಮಿ ಪಕ್ಷದ ಮುಸ್ಲಿಂ ಕ್ಯಾಂಡಿಡೇಟ್ ಮತ್ತು ಅಜಯ್ ಬಿಷ್ಟ್ರಿಗೆ ಇರುವ ಅಂತರ ಹದಿನೇಳು ಸಾವಿರ ಓಟ್ಗಿಂತ ಹೆಚ್ಚು. ಬಿಜೆಪಿಯ ಅಜಯ್ ಬಿಷ್ಟ್ ಗೆದ್ದಿದ್ದು ಹಿಂದೂ ಓಟ್ಗಳು ಕನ್ಸಾಲಿಡೇಟ್ ಆಗಿದ್ರಿಂದ ಹೊರತು ಅಲ್ಪಸಂಖ್ಯಾತರ ಓಟಿಂದ ಅಲ್ಲ. ಕಾಂಗ್ರೆಸ್ನವರು ಮತ್ತು ಆಮ್ ಆದ್ಮಿ ಪಕ್ಷದವರು ಈ ಹಿಂದಿನಿಂದಲೂ ಈ ರೀತಿಯ ತಪ್ಪು ವಿಶ್ಲೇಷಣೆಗಳನ್ನ ಬೇಕಂತಾನೆ ಮಾಡ್ತಾರೆ. ಅವರ ಉದ್ದೇಶ ಏನು? ಹೇಗಿದ್ರು ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ, ಮುಸ್ಲಿಂ ಅಲ್ಪಸಂಖ್ಯಾತರ ಸಂಖ್ಯೆ ಜಾಸ್ತಿ ಇದ್ರೇನು ಕಡಿಮೆ ಇದ್ರೇನು ಅನ್ನುವ ಭ್ರಮೆನಲ್ಲಿ ವೋಟ್ ಹಾಕೋದಕ್ಕೆ ಹಿಂದೂಗಳು ಹೊರಗೆ ಬರಬಾರ್ದು, ಅಂತಹ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಈ ರೀತಿಯ ಅಪಪ್ರಚಾರ ಮಾಡ್ತಾರೆ. ಇದೇ ಡೇಂಜರಸ್ ಅಂತ ಹೇಳ್ತಾ ಇರೋದು ನಾನು. ಹನ್ನೊಂದು ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಲ್ಲಿ ನಾಲ್ಕನ್ನು ಬಿಜೆಪಿ ಗೆದ್ದಿರೋದಕ್ಕೆ ಕಾರಣ ಹಿಂದೂ ವೋಟ್ಗಳು ಕನ್ಸಾಲಿಡೇಟ್ ಆಗಿದ್ರಿಂದ, ಧ್ರುವೀಕರಣ ಆಗಿದ್ರಿಂದ. ಈಗಲೂ ಎಪ್ಪತ್ತೆಂಟರಿಂದ ಎಂಬತ್ತು ಪರ್ಸೆಂಟ್ ಅಲ್ಪಸಂಖ್ಯಾತ ವೋಟ್ಗಳು ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ಗೆ ಸಾಲಿಡ್ ಆಗಿ ಬಿದ್ದಿದಾವೆ. ಆಮ್ ಆದ್ಮಿ ಪಕ್ಷ ಮತ್ತು ಅರವಿಂದ್ ಕೇಜ್ರಿವಾಲ್ರು ಏನಂತ ಅನ್ಕೊಂಡಿದ್ರು? ಬಿಜೆಪಿ ಮತ್ತು ಮೋದಿ ನನ್ನನ್ನು ಷಡ್ಯಂತ್ರ ಮಾಡಿ ಜೈಲಿಗಟ್ಟುಬಿಟ್ರು, ಈಗ ದಿಲ್ಲಿಯ ಜನರಲ್ಲಿ ನನ್ನ ಬಗ್ಗೆ ಅನುಕಂಪ ಇರುತ್ತೆ, ಜಾರ್ಖಂಡ್ ನಲ್ಲಾದ ರೀತಿನಲ್ಲೇ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀನಿ ಅನ್ನೋ ಆತ್ಮವಿಶ್ವಾಸದಲ್ಲಿದ್ರು. ಆದ್ರೆ ದಿಲ್ಲಿಯ ಜನ ವಿದ್ಯಾವಂತರಿದ್ದಾರೆ, ಎಜುಕೇಟೆಡ್ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ರನ್ನ ಜೈಲಿಗೆ ಕಳಿಸಿದ್ದು ಮೋದಿ ಅಲ್ಲ, ಅವರೇ ಮಾಡಿಕೊಂಡಂತಹ ಎಡವಟ್ಟುಗಳು ಮತ್ತು ಹಗರಣದಿಂದ ಜೈಲಿಗೆ ಹೋಗಿ ಬಂದ್ರು ಅನ್ನೋದು ಆದಷ್ಟು ಬೇಗ ಅರ್ಥ ಮಾಡ್ಕೊಂಡ್ರು ದಿಲ್ಲಿಯ ಜನ. ದಿಲ್ಲಿನಲ್ಲಿ ಒಟ್ಟು ಒಂದು ಕೋಟಿ ಐವತ್ತೈದರಿಂದ ಐವತ್ತೆಂಟು ಲಕ್ಷ ಮತದಾರರಿದ್ದಾರೆ. ಟೋಟಲ್ ಮತದಾನ ಆಗಿರೋದು ಶೇಕಡ ಅರವತ್ತೆರಡು ಪರ್ಸೆಂಟ್. ಅದರಲ್ಲಿ ಹತ್ತತ್ರ ಎಂಬತ್ತು ಲಕ್ಷ ಮತಗಳು ಚಲಾವಣೆಯಾಗಿದ್ದಾವೆ. ಎಂಬತ್ತರಲ್ಲಿ ಇಪ್ಪತ್ತು ಲಕ್ಷದಷ್ಟು ಮುಸಲ್ಮಾನರ ಮತಗಳಿದಾವೆ. ಅದರಲ್ಲಿ ಅವರು ಕಡಿಮೆ ಅಂದ್ರು ಎಪ್ಪತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ವೋಟ್ ಚಲಾಯಿಸಿದ್ದಾರೆ. ಇನ್ನು ಅದರಲ್ಲಿ ಒಂದು ಇಪ್ಪತ್ತು ಲಕ್ಷ ಮತಗಳು ದಲಿತರಿದಾವೆ ಮತ್ತು ಅತಿ ಬಡವರ ಓಟ್ಗಳು ಸಹ ಅದರಲ್ಲಿದ್ದಾವೆ. ಉದಾಹರಣೆ, ಗುಡಿಸಲುಗಳಲ್ಲಿ, ಸ್ಲಮ್ಗಳಲ್ಲಿ ವಾಸ ಮಾಡೋರು. ಪಕ್ಕಾ ಇವೆಲ್ಲ ಆಮ್ ಆದ್ಮಿ ಪಕ್ಷದ ಓಟ್ಗಳು. ಅಂದ್ರೆ ಇಪ್ಪತ್ತು ಲಕ್ಷ ಮುಸಲ್ಮಾನ್ ಓಟ್ಗಳು ಪ್ಲಸ್ ಇಪ್ಪತ್ತು ಲಕ್ಷ ದಲಿತರ ಓಟ್ಗಳು, ಒಟ್ಟು ನಲವತ್ತು ಲಕ್ಷ ಓಟ್ಗಳು ಪಕ್ಕಾ ಆಮ್ ಆದ್ಮಿ ಪಕ್ಷದ ಓಟ್ಗಳಿವು. ಇನ್ನುಳಿದ ಒಂದು ನಲವತ್ತು ಲಕ್ಷ ಓಟ್ಗಳಲ್ಲಿ ಮಧ್ಯಮ ವರ್ಗದ್ದು ಸಾಕಷ್ಟು ಓಟ್ಗಳು ಬರ್ತವೆ. ಜಾಟ್ರಾಗಿರ್ಬೋದು, ಸಿಖ್ ಸಮುದಾಯದ ಓಟ್ಗಳು, ಮೇಲ್ವರ್ಗದ ಓಟ್ಗಳು, ಒಬಿಸಿ ಸಮುದಾಯದ ಓಟ್ಗಳೆಲ್ಲ ಇದರಲ್ಲೇ ಬರೋದು. ವಿಶ್ಲೇಷಣೆ ಏನಂತ ಮಾಡಿದ್ರು? ಮುಸಲ್ಮಾನ್ ಓಟ್ಗಳು, ದಲಿತ ಓಟ್ಗಳು ಪ್ಲಸ್ ಮಿಡಲ್ ಕ್ಲಾಸ್ ಓಟ್ಗಳು ಈ ಬಾರಿ ಕೇಜ್ರಿವಾಲ್ಗೆ ಸಾಲಿಡ್ ಆಗಿ ಬಿದ್ದ್ಬಿಡುತ್ತೆ ಅಂತ. ಈಗ್ಲೂ ಮಿಡಲ್ ಕ್ಲಾಸ್ನವರ ಓಟ್ಗಳು ಕೇಜ್ರಿವಾಲ್ಗೆ ಬಿದ್ದಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಕಳೆದ ಬಾರಿಗಿಂತ ಕಡಿಮೆ, ತೀವ್ರ ಕುಸಿತ ಕಂಡಿದೆ. ಅದಕ್ಕೆ ಕಾರಣ ಬಜೆಟ್ ನಲ್ಲಿ ಮೋದಿ ಕೊಟ್ಟ ಹನ್ನೆರಡು ಲಕ್ಷದವರೆಗಿನ ಟ್ಯಾಕ್ಸ್ ಎಕ್ಸೆಂಪ್ಷನ್. ಏನಂತ ವಿಶ್ಲೇಷಣೆ ಮಾಡಿದ್ರು? ಮೋದಿಯ ಬಜೆಟ್ ನಿಂದ ಪ್ರಭಾವಿತರಾಗಿ ಸ್ವಲ್ಪ ಮಿಡಲ್ ಕ್ಲಾಸ್ ನವರು ವೋಟ್ ಹಾಕ್ಬೋದು, ಅಪ್ಪರ್ ಕ್ಯಾಸ್ಟ್ ಸ್ವಲ್ಪ ನಾರ್ತ್ ಈಸ್ಟ್ ನ ಬಿಜೆಪಿ ಪರ ಒಲವಿರತಕ್ಕಂತಹ ಒಂದಷ್ಟು ಓಟ್ಗಳು ಬೀಳ್ಬೋದು. ಆದ್ರೆ ಇದು ಕೇಜ್ರಿವಾಲ್ರ ಮತ ಪ್ರಮಾಣನ ಸರ್ಪಾಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅವರಿಗಿಂತ ಹೆಚ್ಚು ಓಟ್ಗಳು ಬಿಜೆಪಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವಿಶ್ಲೇಷಣೆ ಮಾಡಿದ್ರು. ಕಡಿಮೆ ಅಂದ್ರು ಐವತ್ತು ಸೀಟ್ಗಳು ಆಮ್ ಆದ್ಮಿ ಪಕ್ಷಕ್ಕೆ ಬಂದ್ಬಿಡುತ್ತೆ ಅಂತ ಕನಸು ಕಾಣ್ತಾ ಇದ್ರು. ನಾನೀಗ ಹೇಳಿದೆ ಅವ್ರ ಲೆಕ್ಕಾಚಾರ ಯಾವ ರೀತಿ ಇತ್ತು ಅಂತ. ಈಗ ಬಿಜೆಪಿ ಗೆದ್ದಿರೋದಕ್ಕೆ ಅವ್ರು ಕೊಡ್ತಾ ಇರೋ ಕಾರಣ ಏನ್ ಗೊತ್ತಾ? ಮುಸಲ್ಮಾನರ ಓಟ್ಗಳಿಂದ ಬಿಜೆಪಿ ಗೆದ್ಬಿಡ್ತಂತೆ. ಅದಕ್ಕೆ ನಾನ್ ನಿಮಗೆ ಮುಸ್ತಫಾಬಾದ್ ಕ್ಷೇತ್ರದ ಉದಾಹರಣೆ ಕೊಟ್ಟು ಹೇಳಿದ್ದು. ಬಿಜೆಪಿಯ ಗೆಲುವಿನ ಅಂತರ ಅಲ್ಲಿ ಹದಿನೇಳು ಸಾವಿರಕ್ಕಿಂತ ಹೆಚ್ಚಿದೆ. ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಸಿಕ್ತು ನಿಮಗೆ. ಹಿಂದೂಗಳ ಕನ್ಸಾಲಿಡೇಷನ್ ಆಗಿದ್ರಿಂದ ಬಿಜೆಪಿ ಗೆದ್ದಿದ್ದು. ಅದು ದಲಿತರಿರ್ಬೋದು, ಜಾಟ್ರಿರ್ಬೋದು, ಸಿಖ್ಖರಿರ್ಬೋದು, ಜಾತಿ ಭೇದ ಮರೆತು ಒಂದಾಗಿ ಸಾಲಿಡ್ ಆಗಿ ವೋಟ್ ಮಾಡಿದ್ರಿಂದ ಅಲ್ಲಿ ಬಿಜೆಪಿ ಗೆಲ್ತು. ಇದು ವಾಸ್ತವಾಂಶ. ಇದನ್ ಯಾರು ನಿಮಗೆ ಹೇಳೋದಿಲ್ಲ. ಕಾರಣ ಅವರು ಬೆಳೆ ಬೇಯಿಸ್ಕೊಳ್ಬೇಕಲ್ಲ. ಇದೆಲ್ಲ ನಿಮಗೆ ಹೇಳಿದ್ರೆ ಮುಂದೆ ಹಿಂದೂಗಳನ್ನ ಜಾತಿ ಜಾತಿಗಳಾಗಿ ಒಡೆದು ವೋಟ್ ತೆಗೆದುಕೊಳ್ಳೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವ ಅಲ್ಪಸಂಖ್ಯಾತ ಸಮುದಾಯದ ವೋಟ್ಗಳು ಬಿಜೆಪಿಗೆ ಬರೋದಿಲ್ವೋ ಅದೇ ವೋಟು ಬಿಜೆಪಿಗೆ ಬಂದಿದಾವೆ ಅನ್ನುವ ಭ್ರಮೆ ಸೃಷ್ಟಿ ಮಾಡೋದು. ಮುಸ್ತಾಫಾಬಾದ್ ಕ್ಷೇತ್ರದಲ್ಲಿ ಗೆದ್ದ ಅಭ್ಯರ್ಥಿ ಮೋಹನ್ ಬಿಷ್ಟ್ರಾ ಹೇಳಿಕೆಯಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಲ್ಲಿ ಹಿಂದೂಗಳು ಕನ್ಸಾಲಿಡೇಟ್ ಆಗಿರೋದ್ರಿಂದ ಗೆದ್ದಿರೋದು ಅಂತ. ಅವರು ಗೆದ್ದ ಮರುಕ್ಷಣನೇ ಹೇಳಿದ್ದು ಮುಸ್ತಫಾಬಾದ್ ಕ್ಷೇತ್ರದ ಹೆಸರನ್ನು ಚೇಂಜ್ ಮಾಡಿ ಶಿವಪುರಿ ಅಂತ ಇಡಲಾಗುವುದು ಅಂತ. ಇನ್ನೊಂದು ಮುಸ್ಲಿಂ ಬಾಹುಳ್ಯ ಕ್ಷೇತ್ರ ವಾಜಿಪುರ. ಇಲ್ಲಿ ಬಿಜೆಪಿ ಗೆದ್ದಿರೋದೆಷ್ಟು ಗೊತ್ತಾ? ಹನ್ನೊಂದು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ. ಕಸ್ತೂರ್ಬಾ ನಗರ, ಇಲ್ಲೂ ಸಹ ನೀರಜ್ ಬಸೋಯ ಅನ್ನೋರು ಹನ್ನೊಂದು ಸಾವಿರದ ನಲವತ್ತೆಂಟು ಮತಗಳ ಅಂತರದಿಂದ ಗೆದ್ದಿರೋದು. ಇವರು ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ ನೋಡಿ. ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ನ ಆಯ್ಕೆಯ ವಿಚಾರಕ್ಕೆ ಬಂದ್ರೆ ಮುಸಲ್ಮಾನರ ಆಯ್ಕೆ ಕಾಂಗ್ರೆಸ್ ಆಗಿರುತ್ತೆ ಅಂತ. ಅದೇ ದಿಲ್ಲಿನಲ್ಲಿ ಎಪ್ಪತ್ತು ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಅರವತ್ತೇಳರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಠೇವಣಿ ಕಳ್ಕೊಂಡಿದ್ದಾರೆ. ಅಂದ್ರೆ ಮುಸಲ್ಮಾನರು ವೋಟ್ ಹಾಕಿದಾರ ಕಾಂಗ್ರೆಸ್ಗೆ? ಈಗ ಹೇಳಿ. ಸಾಲಿಡ್ ಆಗಿ ವೋಟ್ ಬಿದ್ದಿರೋದು ಆಮ್ ಆದ್ಮಿ ಪಕ್ಷಕ್ಕೆ. ಇನ್ನೂ ಅಲ್ಪಸಂಖ್ಯಾತರ ವೋಟ್ಗಳು ಬಿಜೆಪಿಗೆ ಬಿದ್ದಿದ್ರಿಂದನೇ ನಲವತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ತು ಅಂತ ವಿಶ್ಲೇಷಣೆ ಮಾಡೋದ್ರಲ್ಲಿ ಅರ್ಥ ಇದೆಯಾ? ಮೂವತ್ತು, ನಲವತ್ತು, ಇಪ್ಪತ್ತೈದು, ಇಪ್ಪತ್ತು ಪರ್ಸೆಂಟೇಜ್ ಇರ್ತಕ್ಕಂತಹ ಮುಸಲ್ಮಾನರ ಕ್ಷೇತ್ರಗಳಲ್ಲೆಲ್ಲ ಕಾಂಗ್ರೆಸ್ಗೆ ಓಟೇ ಬಂದಿಲ್ವಲ್ಲ ಯಾಕೆ? ಬಂದಿರೋದಾಗಿದ್ರೆ ಅರವತ್ತೇಳು ಕ್ಷೇತ್ರಗಳಲ್ಲಿ ಠೇವಣಿ ಯಾಕೆ ಕಳ್ಕೊಳ್ತಾ ಇದ್ರು? ಅಂದ್ರೆ ಸ್ಪಷ್ಟ, ಅವರ ಓಟ್ಗಳು ಹೋಗಿರೋದು ಆಮ್ ಆದ್ಮಿ ಪಕ್ಷಕ್ಕೆ. ಉದ್ದೇಶ ಬಿಜೆಪಿನ ಸೋಲಿಸಲೇಬೇಕು ಅನ್ನೋದು. ಆದ್ರೆ ಇವರು ವಿಶ್ಲೇಷಣೆ ಮಾಡ್ತಾರೆ, ಅಲ್ಪಸಂಖ್ಯಾತ ಓಟ್ಗಳು ಬಿಜೆಪಿಗೆ ಬಿದ್ದಿದ್ರಿಂದ ದಿಲ್ಲಿನಲ್ಲಿ ಬಿಜೆಪಿ ಗೆಲ್ತು ಅಂತ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಎಂತೆಂತ ಆಟಗಳನ್ನು ಆಡಲಾಯಿತು. ನೂರಾರು ಎನ್ ಜಿ ಒ ಸಂಸ್ಥೆಗಳು ಹಗಲು ರಾತ್ರಿ ಕೆಲಸ ಮಾಡಿ ಮುಸಲ್ಮಾನರ ಅಲ್ಪಸಂಖ್ಯಾತರ ಓಟ್ಗಳನ್ನ ಸೇರಿಸೋದಿಕ್ಕೆ ಪ್ರಯತ್ನ ಮಾಡಲಾಯಿತು. ಅಷ್ಟೇ ಅಲ್ಲದೆ ಮುಸಲ್ಮಾನ್ ಓಟ್ಗಳನ್ನ ಧ್ರುವೀಕರಣ ಮಾಡೋದಿಕ್ಕೆ ಎಂ ವಿ ಎ ಮಹಾವಿಕಾಸ್ ಅಗಾಡಿಯವರು ಮಾಡಿದ ಪ್ರಯತ್ನ ಏನೆಲ್ಲ ಮಾಡಿದ್ರು ಗೊತ್ತಾ? ಹೆಲಿಕಾಪ್ಟರ್ಗಳನ್ನ ಹೈರ್ ಮಾಡಿಸಿ ಅದರಲ್ಲಿ ಮೌಲಾನ ಮೌಲ್ವಿಗಳನ್ನ ಕೂರಿಸಿ ಮಹಾರಾಷ್ಟ್ರದ ಮೂಲೆ ಮೂಲೆಗಳಲ್ಲಿ ಪ್ರಚಾರ ಮಾಡೋದಕ್ಕೆ ಕಳಿಸಲಾಯಿತು. ಅಲ್ಪಸಂಖ್ಯಾತರ ಓಟ್ಗಳನ್ನ ಕನ್ಸಾಲಿಡೇಟ್ ಮಾಡಿ ಅದರಲ್ಲಿ ಒಂದು ಮತ ತಪ್ಪುವಂತಿಲ್ಲ, ಎಲ್ಲ ಮಹಾವಿಕಾಸ್ ಅಗಾಡಿ ಘಟಬಂಧನ್ಗೆ ಬರಬೇಕು ಅಂತ ಅಷ್ಟೆಲ್ಲ ಪ್ರಯತ್ನ ಮಾಡಾದ್ಮೇಲೂ ಮಹಾರಾಷ್ಟ್ರದಲ್ಲಿ ಅಧಿಕೃತ ಪ್ರತಿಪಕ್ಷ ಸ್ಥಾನಕ್ಕೆ ಬೇಕಾದ ಸ್ಥಾನಗಳನ್ನು ಗೆಲ್ಲೋದಿಕ್ಕೆ ಮಹಾವಿಕಾಸ್ ಅಗಾಡಿ ಘಟಬಂಧನ ಫೇಲ್ಯೂರ್ ಆಯ್ತು. ಏನೆಲ್ಲ ತಪ್ಪಾಗಿ ವಿಶ್ಲೇಷಣೆ ಮಾಡ್ತಾ ಇದ್ರು, ಅಲ್ಪಸಂಖ್ಯಾತರು ಒಗ್ಗಟ್ಟಾಗ್ಬಿಡ್ತಾರೆ, ಮೋದಿಗೆ ಇನ್ ಮುಂದೆ ಕಾದಿದೆ ಗ್ರಹಚಾರ. ಹಾಗಾದ್ರೆ ಅಲ್ಪಸಂಖ್ಯಾತರು ಹರಿಯಾಣದಲ್ಲಿ ಒಗ್ಗಟ್ಟಾಗಿರ್ಲಿಲ್ವಾ? ಅಲ್ಲಿ ಯಾಕೆ ಇಂಡಿ ಮೈತ್ರಿಕೂಟ ಸೋಲ್ತು? ಮಹಾರಾಷ್ಟ್ರದಲ್ಲಿ ಒಗ್ಗಟ್ಟಾಗಿರ್ಲಿಲ್ವಾ? ಅಲ್ಲಿ ಯಾಕೆ ಇಂಡಿ ಮೈತ್ರಿಕೂಟ ಸೋಲ್ತು? ದಿಲ್ಲಿನಲ್ಲಿ ಅದರ ಎರಡರಷ್ಟು ಧ್ರುವೀಕರಣ ಮಾಡಲಾಯಿತು. ಅದಕ್ಕೆ ಪ್ರತಿತಂತ್ರವಾಗಿ ಹಿಂದೂಗಳು ಧ್ರುವೀಕರಣಗೊಂಡಿದ್ರಿಂದಲೇ ದಿಲ್ಲಿನಲ್ಲಿ ಮತ್ತೆ ಬಿಜೆಪಿ ಅಧಿಕಾರ ಹಿಡಿತು. ಉತ್ತರ ಪ್ರದೇಶದಲ್ಲಿರುವಷ್ಟು ಮುಸಲ್ಮಾನರು ಬೇರೆ ಯಾವ ರಾಜ್ಯದಲ್ಲಾದ್ರೂ ಇದಾರಾ? ಅಲ್ಲಿ ಅಧಿಕಾರದಲ್ಲಿರೋರು ಯಾರು? ಯೋಗಿ ಆದಿತ್ಯನಾಥ. ಹೇಗೆ ಸಾಧ್ಯ ಆಯ್ತು? ಅವರ ತಂತ್ರಕ್ಕೆ ಪ್ರತಿತಂತ್ರವಾಗಿ ಹಿಂದೂ ಸಮುದಾಯದ ವೋಟ್ಗಳು ಕನ್ಸಾಲಿಡೇಟ್ ಆದ್ರಿಂದ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.